ಸ್ನೇಹಿತರೆ, Ambi Tech ಚಾನೆಲ್ ಇನ್ನೊಂದು ಹೊಸ ವಿಶೇಷವಾದ ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ಸುಮಾರು ಜನಕ್ಕೆ ಕಮೆಂಟ್ ಮಾಡ್ತಿದ್ರು. ಸುಮಾರು ಜನಕ್ಕೆ ಈಗ ಏನು ಡೌಟ್ ಇದೆ ಅಂದರೆ, ಈಗ ಹತ್ತೊಂಬತ್ತನೇ ಕಂತಿನ ಅಮೌಂಟೇ ಸರಿಯಾಗಿ ಬಂದಿಲ್ಲ, ಇನ್ನು ಇಪ್ಪತ್ತೊಂದನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ ಅಂತ. ಸೊ ಇದ್ರ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿ ನಿಮಗೆ ಈ ವಿಡಿಯೋನಲ್ಲಿ ಸಿಗುತ್ತೆ. ಇಪ್ಪತ್ತನೇ ಕಂತಿನ ಅಮೌಂಟ್ ಯಾರಿಗೆಲ್ಲ ಬಂದಿಲ್ಲ ಮತ್ತು ಹತ್ತೊಂಬತ್ತನೇ ಕಂತಿನ ಅಮೌಂಟ್ ಕೂಡ ಯಾರಿಗೆಲ್ಲ ಇದುವರೆಗೂ ಬಂದಿಲ್ಲ ಅವರಿಗೆ ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಈ ವಿಡಿಯೋನಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಸಿಗುತ್ತೆ. ಮತ್ತು ಇದರ ಜೊತೆಗೆ ಈಗ ಇಪ್ಪ ಇಪ್ಪತ್ತೊಂದನೇ ಕಂತಿನ ಅಮೌಂಟ್ ಕೂಡ ಬಿಡುಗಡೆ ಮಾಡ್ತೀನಿ ಅಂತ ಈಗ ಅದ್ರ ಬಗ್ಗೆ ಕೂಡ ಒಂದು ಸಾಕಷ್ಟು ವೀಡಿಯೋಗಳನ್ನ ನೀವು ನೋಡಿರ್ಬೋದು. ಆದರೆ ಈಗ ಇಪ್ಪತ್ತೊಂದನೇ ಕಂತಿನ ಅಮೌಂಟ್ ಇದೇ ತಿಂಗಳು ಲಾಸ್ಟ್ ವೀಕ್ನಲ್ಲಿ ಬಿಡುಗಡೆ ಮಾಡ್ಬೋದು. ಸೊ ಇದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಆದರೆ ಯಾವುದೇ ಕಾರಣಕ್ಕೂ ಇನ್ ಇದುವರೆಗೂ ಇಪ್ಪತ್ತೊಂದನೇ ಕಂತಿನ ಅಮೌಂಟ್ ಬಿಡುಗಡೆ ಆಗಿಲ್ಲ. ಈಗ ಇಪ್ಪತ್ತನೇ ಕಂತಿನ ಅಮೌಂಟ್ ಮೂರನೇ ಹಂತ ಅಂತ. ಸೊ ಯಾರಿಗೆಲ್ಲ ಪೆಂಡಿಂಗ್ ಅಮೌಂಟ್ ಇದೆ ಅವರಿಗೆ ಮೂರನೇ ಹಂತ ಅಂತ ಈಗ ಇಪ್ಪತ್ತನೇ ಕಂತಿನ ಅಮೌಂಟ್ ಕೂಡ ಟ್ರಾನ್ಸ್ಫರ್ ಮಾಡ್ತಿದ್ದಾರೆ. ಸೊ ಈ ವಾರದಲ್ಲಿ ಇಪ್ಪತ್ತನೇ ಕಂತಿನ ಅಮೌಂಟ್ ಸುಮಾರು ಜನಕ್ಕೆ ಟ್ರಾನ್ಸ್ಫರ್ ಆಗುತ್ತೆ. ಇದ್ರ ಜೊತೆಗೆ ಇಪ್ಪತ್ತೊಂದು ಸಾರಿ ಇದ್ರ ಜೊತೆಗೆ ಹತ್ತೊಂಬತ್ತನೇ ಕಂತಿನ ಅಮೌಂಟ್ ಕೂಡ ಇದೇ ವಾರ ಅಥವಾ ಇನ್ನು ಕೇವಲ ಹತ್ತು ದಿನದಲ್ಲಿ ಅವರಿಗೆ ಹತ್ತೊಂಬತ್ತು ಮತ್ತು ಇಪ್ಪತ್ತು, ಸೊ ಒಟ್ಟಿಗೆ ನಾಲ್ಕು ಸಾವಿರ ಅಮೌಂಟ್ ಜಮಾ ಆಗೋ ಸಾಧ್ಯತೆ ತುಂಬ ಇದೆ. ಸೊ ಇದ್ರ ಬಗ್ಗೆ ಈಗ ಒಂದು ಮಾಹಿತಿ ಮತ್ತೊಂದು ಸಿಗ್ತಾ ಇದೆ ಏನಂದರೆ, ಈಗ ಇಪ್ಪತ್ತೊಂದನೇ ಕಂತಿನ ಅಮೌಂಟ್ ಯಾವುದೇ ಕಾರಣಕ್ಕೂ ಬಿಡುಗಡೆ ಮಾಡಬಾರ್ದು ಅಂತ ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಈಗ ಹೇಳಿದ್ದಾರೆ. ಯಾವಾಗ ಈ ಪೆಂಡಿಂಗ್ ಅಮೌಂಟ್ ಎಲ್ಲನೂ ಕ್ಲಿಯರ್ ಆಗುತ್ತೋ ಅಲ್ಲಿ ಅಲ್ಲಿವರೆಗೂ ಇಪ್ಪತ್ತೊಂದನೇ ಕಂತಿನ ಅಮೌಂಟ್ ಬಿಡುಗಡೆ ಮಾಡಬಾರ್ದು. ಸೊ ಹಾಗಾದರೆ ಇಪ್ಪತ್ತೊಂದನೇ ಕಂತಿನ ಅಮೌಂಟ್ ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನೋದಾದರೆ, ಈಗ ಮೂರನೇ ಕಂತಿನ ಅಮೌಂಟ್ ಏನಿದೆ ಅಂದರೆ ಮೂರನೇ ಹಂತದ ಅಮೌಂಟ್, ಈಗ ಇಪ್ಪತ್ತನೇ ಕಂತಿನ ಅಮೌಂಟ್ ಈಗ ಮೂರು ಹಂತವಾಗಿ ಬಿಡುಗಡೆ ಮಾಡ್ತಿದ್ದಾರೆ. ಸೊ ಇದ್ರ ಜೊತೆಗೆ ಈಗ ಎರಡು ಹಂತವಾಗಿ ಈಗ ಇಪ್ಪತ್ತನೇ ಕಂತಿನ ಅಮೌಂಟ್ ಬಿಡುಗಡೆ ಮಾಡಿದರು. ಈಗ ಮೂರನೇ ಹಂತವಾಗಿ ಇಪ್ಪತ್ತು ಮತ್ತು ಹತ್ತೊಂಬತ್ತು ಎರಡು ಒಟ್ಟಿಗೆ ಬಿಡುಗಡೆ ಮಾಡೋದಕ್ಕೆ ಈಗ ಚಿಂತನೆಯನ್ನು ಮಾಡ್ತಿದ್ದಾರೆ. ಮತ್ತು ಇದ್ರ ಜೊತೆಗೆ ಹತ್ತು ದಿನದಲ್ಲಿ ನಿಮ್ಮ ಅಕೌಂಟ್ಗಳಿಗೆ ಇಪ್ಪತ್ತು ಮತ್ತು ಹತ್ತೊಂಬತ್ತನೇ ಕಂತಿನ ಅಮೌಂಟ್ ಯಾರಿಗೆಲ್ಲ ಪೆಂಡಿಂಗ್ ಇದೆ ಅವರಿಗೂ ಕೂಡ ಅಮೌಂಟ್ ಜಮಾ ಆಗೋ ಸಾಧ್ಯತೆ ತುಂಬ ಇದೆ ಫ್ರೆಂಡ್ಸ್. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾದರೂ ಸಿಕ್ತು ಅಂದರೆ ನಾನು ನಿಮಗೆ ಇದೇ ಚಾನಲಲ್ಲಿ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ಇಪ್ಪತ್ತೊಂದನೇ ಕಂತಿನ ಅಮೌಂಟ್ ಇದುವರೆಗೂ ಬಿಡುಗಡೆ ಆಗಿಲ್ಲ, ಅದು ಕೂಡ ಆಯಿತು ಅಂದರೆ ನಾನು ಇದೇ ಚಾನಲಲ್ಲಿ ನಿಮಗೆ ಆದಷ್ಟು ಬೇಗ ನಿಮಗೆ ಅಪ್ಡೇಟನ್ನು ಕೊಡ್ತೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಇಷ್ಟೇ ಆಗಿತ್ತು. ಮತ್ತೇನಾದರೂ ಮಾಹಿತಿ ಬೇಕಂದರೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಸಿಗೋಣ ಮತ್ತೊಂದು ಹೊಸ ಇನ್ಫಾರ್ಮೇಷನ್ ಜೊತೆಗೆ ಹೊಸ ವಿಡಿಯೋನಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.